ಆಗಲೇ ನಾಗರಾಜ್ ಅವರು ವೇದಿಕೆಯನ್ನು ಪರಿಚಯ ಮಾಡಿಕೊಡ್ತಾ ವಂಶಿಯವರ ಬಗ್ಗೆ ಪತ್ರಿಕೋದ್ಯಮದ ಸಾಕ್ಷಿ ಪ್ರಜ್ಞೆ ಅಂತ ಹೇಳಿದರು. ನಿಮಗೆ ಬಹುಶಃ ಎಲ್ಲರೂ ಕೂಡ ಮಹಾಭಾರತ ಕೇಳಿದ್ದೀರಿ ಅಂತ ಅನ್ಕೊಳ್ತೀನಿ. ಶ್ರೀಕೃಷ್ಣ ಮಹಾಭಾರತದಲ್ಲಿ ಶ್ರೀಕೃಷ್ಣ ಪ್ರತಿ ಹಂತದಲ್ಲಿ ಕೂಡ ಪಾಂಡವರನ್ನ ಕಾಪಾಡ್ತಲೇ ಬರ್ತಾನೆ. ಪಾಂಡವರಿಗೆ ಏನೇ ಕಷ್ಟ ಬಂದಾಗಲೂ ಕೂಡ ಅಲ್ಲಿ ಕೃಷ್ಣ ಇರ್ತಾನೆ. ಆದರೆ ಒಂದು ಸರಿ ಮಾತ್ರ ಪಾಂಡವರನ್ನ ಯಾರೂ ಕಾಪಾಡಲಿಕ್ಕೆ ಸಾಧ್ಯವಾಗದಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಮತ್ತು ಅದೇ ಕುರುಕ್ಷೇತ್ರ ಯುದ್ಧಕ್ಕೆ ಕೂಡ ಕಾರಣ ಆಗುತ್ತೆ. ಅದೇನು ಅಂತಂದ್ರೆ, ಅವರು ಜೂಜಾಡೋದಕ್ಕೆ ಹೋಗ್ತಾರಲ್ಲ ಆ ಸಂದರ್ಭ. ಪ್ರತಿ ಸರಿ ಕಾಪಾಡಿದಂತಹ ಕೃಷ್ಣ ಆಗ ಯಾಕೆ ಪಾಂಡವರನ್ನ ಕಾಪಾಡಲಿ? ಈ ಸಾಕ್ಷಿ ಪ್ರಜ್ಞೆ ಕೃಷ್ಣ ಅನ್ನೋದಿದ್ನಲ್ಲ, ಕೃಷ್ಣ ಅಂತ ಅನ್ನೋದು ಪಾಂಡವರ ಸಾಕ್ಷಿ ಪ್ರಜ್ಞೆ ಆಗಿತ್ತು. ಆ ಸಾಕ್ಷಿ ಪ್ರಜ್ಞೆಯನ್ನ ಅವರು ಯಾವ್ಯಾವಾಗ ಇಟ್ಕೊಂಡಿದ್ರು ಆಗೆಲ್ಲ ಕೂಡ ಅವರನ್ನ ಆ ಸಾಕ್ಷಿ ಪ್ರಜ್ಞೆ ಅನ್ನೋದು ಕಾಪಾಡ್ತಾ ಬರ್ತಾ ಇತ್ತು. ಪ್ರತಿ ಸರಿ ಅವರು ಆ ಅವರ ಆತ್ಮ ಸಾಕ್ಷಿ ಮತ್ತು ಆ ಸಾಕ್ಷಿ ಪ್ರಜ್ಞೆಯನ್ನ ನೆನಪು ಮಾಡಿಕೊಂಡು ಅದಕ್ಕೆ ಗೌರವ ಕೊಟ್ಟು ಅದರ ಮಾತು ಕೇಳಿದಾಗೆಲ್ಲ ಅವರಿಗೆ ಗೆಲುವು ಸಿಗ್ತಾ ಇತ್ತು. ಆದ್ರೆ ಜೂಜಾಡುವಾಗ ಸಾಕ್ಷಿ ಪ್ರಜ್ಞೆಯನ್ನ ಕಳ್ಕೊಂಡ್ರು ಅವರು ಕೃಷ್ಣನನ್ನ ನೆನಪು ಕೂಡ ಮಾಡ್ಕೊಳ್ಳೋದಿಲ್ಲ.
ಪ್ರಗತಿಯ ಭರವಸೆಯ ಅಮೃತಗಳಿಗೆ ಉಚಿತ ಭವಿಷ್ಯ, ಅಂತಿಮ ಪರಿಹಾರ. ಶ್ರೀ ದುರ್ಗಾ ಪರಮೇಶ್ವರಿ ಜ್ಯೋತಿಷ್ಯಾಲಯ.
ಯಾವುದೇ ವಶೀಕರಣವಾರು ಕ್ಷಣ ಮಾತ್ರದಲ್ಲೇ ನಿಮ್ಮ ಕೈವಶ ಮಾಡಿಕೊಡುತ್ತಾರೆ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮಗೆ ಯಾವ ವಿಷಯವನ್ನು ತಿಳಿಸುತ್ತೇನೆ ಎಂದರೆ, ನಿಮ್ಮ ಮೇಲೆ ಮಾಟ ಮಂತ್ರದ ಪ್ರಯೋಗವಾಗಿದ್ದರೆ, ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಿದ್ದರೆ, ಮನೆಯಲ್ಲಿ ಬಹಳಷ್ಟು ಕಿರಿಕಿರಿ ವಾತಾವರಣ ಸೃಷ್ಟಿಯಾಗಿದ್ದರೆ, ಅದರಿಂದ ಪರಿಹಾರವನ್ನು ಯಾವ ರೂಪದಲ್ಲಿ ಮಾಡಬೇಕು ಎಂದು. ಅದಕ್ಕಾಗಿ.